ಬೀದರ್ನ ಬಂಜಾರ ಭವನದ ಹತ್ತಿರದ ಸಮಾಜದ ಮಂದಿರದಲ್ಲಿ ರಾಷ್ಟ್ರೀಯ ಬಂಜಾರ ಪರಿಷತ್ನ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಇದರಲ್ಲಿ ಸರ್ಕಾರಿ ನೌಕರರು, ಅರೆ ಸರ್ಕಾರಿ ನೌಕರರು, ಕಲಾವಿದರು, ಮಹಿಳೆಯರು, ಉದ್ಯಮಿಗಳು ಹೀಗೆ ಸಮುದಾಯದ ಎಲ್ಲಾ ವರ್ಗದವರು ಕೂಡ ಭಾಗಿಯಾಗಿರುವ ಪರಿಷತ್ತು ಜಿಲ್ಲಾ ಸಮಿತಿ ರಚನೆ ಮಾಡಲಾಯಿತು. ಸಾಂಕೇತಿಕವಾಗಿ ಪರಿಷತ್ ಸಮಿತಿಯಲ್ಲಿ ಐದಾರು ಜನರಿಗೆ ಜವಾಬ್ದಾರಿ ನೀಡಿ ಜವಾಬ್ದಾರಿಯ ಪ್ರಮಾಣ ಪತ್ರಗಳನ್ನು ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಬಸವರಾಜ ಪವಾರ್ ಅವರ ನೇತೃತ್ವದಲ್ಲಿ ಗೋಪಾಲ್ ಸಿಂಗ್ ರಾಠೋಡ್, ಸುಭಾಷ್ ರಾಠೋಡ್, ತುಳಜಾರಾಮ್ ವಕೀಲರು ಎಲ್ಲರೂ ಸೇರಿ ತಿಳುವಳಿಕೆ ಇದ್ದವರನ್ನ ಈ ಸಮಿತಿಯಲ್ಲಿ ಸೇರಿಸಿ ಸಮಾಜದ ಸಂಘಟನೆ ಮಾಡಬೇಕು ಎಂದು ರಾಜ್ಯಾಧ್ಯಕ್ಷರಾದ ಆರ್ ವಿ ನಾಯಕ್ ಅವರು ಈ ಮೂಲಕ ಸಲಹೆ ಸೂಚನೆಗಳನ್ನು ನೀಡಿದರು. ಬಂಜಾರ ಸಮುದಾಯ ಅತ್ಯಂತ ಹಿಂದುಳಿದ ಸಮುದಾಯ. ಸರ್ಕಾರದ ಸೌಲಭ್ಯಗಳಿಂದ ವಂಚಿತವಿರುವ ಸಮಾಜ ಒಂದೆಡೆ ಆದರೆ ಇನ್ನೊಂದೆಡೆ ಸರ್ಕಾರ ಸಮುದಾಯದ ಜನರಿಗಾಗಿ ಮೀಸಲಿಟ್ಟ ಸೌಲಭ್ಯದ ಬಗ್ಗೆ, ತಮ್ಮ ಹಕ್ಕುಗಳ ಬಗೆಗೂ ಕೂಡ ಅರಿವು ಇಲ್ಲದ ಸಮಾಜವಾಗಿದ್ದು, ಸಮಾಜವನ್ನ ಮುಖ್ಯ ವಾಹಿನಿಗೆ ತರಲು ಸಮಾಜದ ಸರ್ವಾಂಗೀಣ ಅಭಿವೃದ್ಧಿ ಮಾಡುವುದು ಈ ರಾಷ್ಟ್ರೀಯ ಬಂಜಾರ ಪರಿಷತ್ನ ಉದ್ದೇಶವಾಗಿದೆ ಎಂದು ರಾಷ್ಟ್ರೀಯ ಬಂಜಾರ ಪರಿಷತ್ ರಾಜ್ಯ ಅಧ್ಯಕ್ಷರಾದ ಆರ್ ವಿ ನಾಯಕ್ ಅವರು ಮಾತನಾಡಿ ತಿಳಿಸಿದರು. ಮುಂದುವರೆದು ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ಹೊರತುಪಡಿಸಿದರೆ ಬೇರೆ ಎಲ್ಲಾ ರಾಜ್ಯಗಳಲ್ಲಿಯೂ ಕೂಡ ರಾಷ್ಟ್ರೀಯ ಬಂಜಾರ ಪರಿಷತ್ತು ಇತ್ತು. ಹಾಗಾಗಿ ಕರ್ನಾಟಕದಲ್ಲಿಯೂ ಕೂಡ ಈ ಒಂದು ಪರಿಷತ್ನ ಸಂಘಟನೆ ಮಾಡಲು ರಾಷ್ಟ್ರದ ಪ್ರಮುಖರು ಧರ್ಮನೇತ ಕಿಶನ್ ಭಾವ್ ರಾಠೋಡ್ ಹಾಗೂ ವಿಲಾಸಪುರ್ ರಾಠೋಡ್ ಅವರ ನೇತೃತ್ವದಲ್ಲಿ ನನ್ನನ್ನು ರಾಜ್ಯ ಅಧ್ಯಕ್ಷರನ್ನಾಗಿ ಮಾಡಿದ್ದು, ನಾನು ಕೂಡ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲಿ ಪ್ರವಾಸ ಕೈಗೊಂಡು ಜಿಲ್ಲಾವಾರು ಪರಿಷತ್ ಸಂಘಟನೆ ರಚಿಸುತ್ತಿದ್ದೇನೆ. ಇವತ್ತು ಅದಕ್ಕಾಗಿಯೇ ಬೀದರ್ಗೆ ಭೇಟಿ ನೀಡಿದ್ದು, ವಕೀಲರಾದ ಬಸವರಾಜ ಪವಾರ್ ಅವರ ಮಾರ್ಗದರ್ಶನದಲ್ಲಿ ನೇತೃತ್ವದಲ್ಲಿ ಇವತ್ತು ರಾಷ್ಟ್ರೀಯ ಬಂಜಾರ ಪರಿಷತ್ ಜಿಲ್ಲಾ ಸಮಿತಿ ರಚಿಸಿ ಪದಾಧಿಕಾರಿಗಳಿಗೆ ಜವಾಬ್ದಾರಿ ನೀಡಲಾಗಿದೆ ಎಂದರು. ಸಂತ ಸೇವಾಲಾಲ್ ಅವರು ಸಾರಿದ ಆದರ್ಶಗಳನ್ನು ಹಾಗೂ ಧರ್ಮಗುರುಗಳು ಸಮಾಜಕ್ಕೆ ನೀಡಿದ ಉಪದೇಶದಲ್ಲಿ ಎಲ್ಲರೂ ನಡೆಯಬೇಕಾಗಿದೆ. ಸಮುದಾಯದ ಜನರು ಕುಡಿತದಿಂದ ದೂರವಿರಬೇಕು, ದುಶ್ಚಟಗಳಿಂದ ಹೊರಬರಬೇಕು. ಸಮುದಾಯದ ಜನರು ಸಮುದಾಯದ ಮೂಲ ಮಾರ್ಗಕ್ಕೆ ಬರಬೇಕು, ಶಿಕ್ಷಾವಂತರಾಗಬೇಕು, ಹೆಣ್ಣು ಮಕ್ಕಳಿಗೆ ವಿದ್ಯಾವಂತರನ್ನಾಗಿ ಮಾಡಬೇಕು. ಹೇಳಿಕೊಳ್ಳಲು ಮಾತ್ರ ಶೆಡ್ಯೂಲ್ ಕಾಸ್ಟ್ನಲ್ಲಿ ಬರುವ ನಾವುಗಳು ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗಿದ್ದೇವೆ. ನಮಗೆ ಮಲತಾಯಿ ಧೋರಣೆ ಮಾಡಲಾಗ್ತಾ ಇದೆ. ಹಾಗಾಗಿ ಸರಿಯಾದ ರೀತಿಯಲ್ಲಿ ನ್ಯಾಯಬದ್ಧವಾಗಿ ಜನಗಣತಿಯನ್ನ ಮಾಡಿ ಜನಗಣತಿಗೆ ಅನುಗುಣವಾಗಿ ಮೀಸಲಾತಿ ನೀಡಬೇಕು. ಹೇಳಿಕೊಳ್ಳಲು ಮಾತ್ರವಿರುವ ತಾಂಡಾಭಿವೃದ್ಧಿ ನಿಗಮ ಯಾವುದೇ ಅನುದಾನ ಇದುವರೆಗೂ ನಮಗೆ ನೀಡ್ತಾ ಇಲ್ಲ. ಹಾಗಾಗಿ ಸರ್ಕಾರ ಐದು ನೂರು ಕೋಟಿ ಅನುದಾನ ತಾಂಡ ಅಭಿವೃದ್ಧಿಗೆ ನೀಡಬೇಕು. ಬಂಜಾರ ಭಾಷಾ ಮತ್ತು ಸಂಸ್ಕೃತಿ ಅಕಾಡೆಮಿಗೆ ನೂರು ಕೋಟಿ ಆ ಒಂದು ಅನುದಾನವನ್ನು ಸರ್ಕಾರ ಬಿಡುಗಡೆ ಮಾಡಬೇಕು ಎಂದು ಈ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಮಾಡಿದರು. ಬಂಜಾರ ಭಾಷಾ ಎಂಟನೇ ಶೆಡ್ಯೂಲ್ನಲ್ಲಿ ಬರಬೇಕು, ನಮ್ಮ ಓಣಿ ಗ್ರಾಮಗಳ ಉದ್ಧಾರ ಆಗಬೇಕು. ಬೇರೆ ಸಮುದಾಯದ ಜನರೊಂದಿಗೆ ಸರಿಸಮವಾಗಿ ಪೈಪೋಟಿ ಮಾಡಲು ಸರ್ಕಾರಿ ಸೌಲಭ್ಯಗಳು, ಮೂಲಭೂತ ಸೌಕರ್ಯಗಳು ನಮಗೆ ಸಿಗಬೇಕು ಎಂದು ನ್ಯಾಯಬದ್ಧ ಹಕ್ಕು ನಮಗೆ ನೀಡಬೇಕು ಎಂದು ಸರ್ಕಾರಕ್ಕೆ ಈ ಮೂಲಕ ಮನವಿ ಮಾಡಿದರು.
ಈ ಸಂದರ್ಭದಲ್ಲಿ ಸಮುದಾಯದ ಮುಖಂಡರು ಹಾಗೂ ವಕೀಲರಾದ ಬಸವರಾಜ ಪವಾರ್, ಗೋಪಾಲ್ ಸಿಂಗ್ ರಾಠೋಡ್, ರಾಷ್ಟ್ರೀಯ ಬಂಜಾರ ಪರಿಷತ್ತು ಜಿಲ್ಲಾಧ್ಯಕ್ಷರಾದ ಸುಭಾಷ್ ರಾಠೋಡ್, ತುಳಜಾರಾಮ್ ವಕೀಲರು, ಉಪಾಧ್ಯಕ್ಷರಾದ ಕಾಶಿನಾಥ್ ರಾಠೋಡ್, ಜಿಲ್ಲಾ ಉಪಾಧ್ಯಕ್ಷರಾದ ಶ್ರೀಮತಿ ಆಶಾ ರಾಠೋಡ್, ಪ್ರಧಾನ ಕಾರ್ಯದರ್ಶಿ ಗೋವಿಂದ ಚೌಹಾಣ್, ಜಿಲ್ಲಾ ಖಜಾಂಚಿ ಮಾರುತಿ ಚೌಹಾಣ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಶ್ರೀಮತಿ ಭಾರತಬಾಯಿ ರಾಠೋಡ್, ಜಿಲ್ಲಾ ಸಹ ಕಾರ್ಯದರ್ಶಿ ಶ್ರೀಮತಿ ಶಾರದಾಬಾಯಿ ರಾಠೋಡ್, ಜಿಲ್ಲಾ ಕಾರ್ಯದರ್ಶಿ ವಿಜಯಲಕ್ಷ್ಮಿ ರಾಠೋಡ್ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ई जोगड़ काय जरा तो ई पूज्य डॉक्टर रामराव महाराज रस्ते करके ताणी असो तो कर्नाटक में कोई प्रदेश में कोई शहर में तांडे में आपण गुडीर में चौक बनाड़ो जरूर कोई वच बीदरेर में काय जरा तो ये जागेर ये रोडेर नाम डॉक्टर रामराव महाराज रस्ते करके ताणी सीएमसी में अप्रूव्ड है। कर्नाटक स्टेट थी काय जरा तो ये अप्रूव्ड वे ये रोडेर नाम पूज्य डॉक्टर रामराव महाराज रस्ते रखा ताणी बंजारा भवन किदे था, गुड़ी किदे था, हम किदे था करके तो समाज से सहकार हो अजी हम करो तो ये तीन ही स्टेट में एक पौरा केरागो, एक जबड़ सेवागढ़ केरागो, जो जबड़ का बीदरेर में भी एक डॉक्टर रामराव महाराज एक अस्तित्व अत जबड़ होते थी एक जंप अत अते थी एक जंप कहीं तरह के तो आग बढ़नू ये आशा थी कहीं तरह के तो विचार कीधो तू। अब भारी मोटा संघटना कहीं तरह के तो स्थापना कीधे तो ये न अजी कहीं तरह के तो हमार कोई भी तरह की ये में सपोर्ट करे वेणो भाई फोन की थी अपन सुभाष वो भी आता नहीं कहीं तरह के तो बातें की थे। एक दीज फोनेर भाई कहीं हम चार मिनट क्या फुल प्लेस सपोर्ट की था। काई हमारी वे सके पॉसिबिलिटी भवन मांगे थे, भवन में टर्म्स कंडीशन घणी रच वो आपने वेनी गुड़ी में सौ दिशा उनका बेच सका था व्यवस्था छ अब करा करके गाड़ी आए ये व्यवस्था में काई तरह के तो तुम्हें काई तो अड़चनी लागली हो तो हमें काने के जाओ हम आग लाओ जे टाइम सुधार लाता अतरी कहता हो मैं सोचूं तो ये संगठन किशन भाव राठौड़ेर नाम नॉन पॉलिटिकल आरो जेती काई ये संगठन सदैव जिंदा रहनो आणि ये वास्ते जो काम कर रहे था आपण भी राजकीय न करन तो काम करनो करें कहतो हो मार दी बातें समाप्त करूँ। धन्यवाद।
ನಮಸ್ಕಾರ. ನಾನು ಆರ್ ಬಿ ನಾಯಕ್ ಅಂತ, ರಾಷ್ಟ್ರೀಯ ಬಂಜಾರ ಪರಿಷತ್ತಿನ ಕರ್ನಾಟಕ ರಾಜ್ಯದ ಅಧ್ಯಕ್ಷರು. ನಾನು ಮೂಲತಃ ಜಾನಪದ ಕಲಾವಿದ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ. ಈಗ ಹಾಲಿ ಸರ್ಕಾರದಲ್ಲಿ ಬಂಜಾರ ಭಾಷಾ ಮತ್ತು ಅಕಾಡೆಮಿಗೆ ಸದಸ್ಯನಾಗಿದ್ದೀನಿ.
ಇವತ್ತು ರಾಷ್ಟ್ರೀಯ ಬಂಜಾರ ಪರಿಷತ್ತು ನಮ್ಮ ಭಾರತದಂತ ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಪದಾಧಿಕಾರಿಗಳನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಸುಮಾರು ವರ್ಷಗಳಿಂದ ಮಹಾರಾಷ್ಟ್ರ ಮತ್ತು ಇನ್ನಿತರ ರಾಜ್ಯಗಳಲ್ಲಿ ನಮ್ಮ ರಾಷ್ಟ್ರೀಯ ಬಂಜಾರ ಪರಿಷತ್ತು, ಬಂಜಾರ ರಾಷ್ಟ್ರೀಯ ಪರಿಷತ್ತು ಎಲ್ಲ ಕಡೆ ಇದ್ದು ಕರ್ನಾಟಕದಲ್ಲಿ ಇರಲಿಲ್ಲ. ಈ ಇತ್ತೀಚಿನ ದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಈ ಪರಿಷತ್ತನ್ನು ಸಂಘಟನೆ ಮಾಡಬೇಕಾಗಿತ್ತು. ಹೀಗಾಗಿ ರಾಜ್ಯದ ಕೆಲವು ಪ್ರಮುಖರು ಹಾಗೂ ರಾಷ್ಟ್ರದ ಪ್ರಮುಖರಾದಂಥ ಸನ್ಮಾನ್ಯ ಆ ಧರ್ಮ ನೇತ ಅಂತ ಕರೆಸ್ಕೊಳ್ಳ ಕೊಳ್ಳುವಂತ ಮಾನ್ಯ ಕಿಶನ್ ಭಾವ್ ರಾಠೋಡ್ ಅವರು ಹಾಗೂ ಆ ವಿಲಾಸ್ ಭಾವ್ ರಾಠೋಡ್ ಅವರು ಅವರ ನೇತೃತ್ವದಲ್ಲಿ ನನ್ನನ್ನು ರಾಜ್ಯ ರಾಜ್ಯಾಧ್ಯಕ್ಷನಾಗಿ ಮಾಡಿದ್ದಾರೆ. ಆ ನಿಮ್ಮ ಆ ಕಾರಣಕ್ಕಾಗಿ ನಾನು ಕರ್ನಾಟಕ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಹೋಗಿ ಕ- ನಮ್ಮ ಸಂಘಟನೆಗಳನ್ನು ಮಾಡ್ತಾ ಇದ್ದೀವಿ. ಈ ಸಂಘಟನೆಯ ಉದ್ದೇಶ ಏನಂತಂದ್ರೆ, ನಮ್ಮ ಸಂತ ಸೇವಾಲಾಲ್ ಅವರು ಏನು ಸಾರಿ ಹೇಳಿ ಹೋಗಿದಾರೋ, ನಮ್ಮ ಆ ಬಂಜಾರ ಧರ್ಮಗುರುಗಳು ರಾಮರಾವ್ ಮಹಾರಾಜ್ ಅವರು ಈ ಸಮಾಜಕ್ಕೆ ಏನು ಆ ಉಪದೇಶ ಕೊಟ್ಟಿದ್ದಾರೋ ಆ ಮಾರ್ಗದಲ್ಲಿ ಈ ಸಮಾಜ ನಡಿಬೇಕಾಗಿದೆ. ಇವತ್ತು ಕುಡುಕದ ಕುಡುತನದಿಂದ ದೂರ ಇರಬೇಕು. ನಾವು ಆ ಅಹಿಂಸಾ ಪ್ರಿಯರು, ಮೂಲತಃ ಅಹಿಂಸಾ ಪ್ರಿಯರು. ಅದನ್ನ ನಮ್ಮ ಮೂಲ ಮಾರ್ಗಕ್ಕೆ ನಾವೆಲ್ಲ ಕನ್ವರ್ಟ್ ಆಗ್ಬೇಕು. ನಮ್ಮ ಮಕ್ಕಳಿಗೆ ಸರಿಯಾದ ವಿದ್ಯಾಭ್ಯಾಸ ಕೊಡಿಸ್ಬೇಕು. ನಮ್ಮಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಕಡಿಮೆ ವಿದ್ಯಾಭ್ಯಾಸ ಕೊಡಿಸ್ತಾ ಇದ್ದೀವಿ. ಎಲ್ಲರೂ ವಿದ್ಯಾಭ್ಯಾಸ ಕೊಡಿಸ್ಬೇಕು. ಮತ್ತೆ ಈ ಸಮಾಜವನ್ನ ಸಂಘಟನೆ ಮಾಡಬೇಕಾಗಿದೆ. ಈಗ ನಮಗೆ ಮೀಸಲಾತಿಯಲ್ಲಿ ನಾವು ಶೆಡ್ಯೂಲ್ ಕ್ಯಾಸ್ಟ್ ನಲ್ಲಿ ಬರ್ತಾ ಇದ್ರು ಕೂಡ ಹೇಳ್ಕೊಳ್ಳಿಕ್ ಮಾತ್ರ ಶೆಡ್ಯೂಲ್ ಕ್ಯಾಸ್ಟು, ಇನ್ನ ನಮಗೆ ಯಾವುದೇ ತರದಲ್ಲಿ ಲಾಭನೇ ಇಲ್ಲ. ಈಗ ಮೊದಲು ಏನಿತ್ತು, ಡೆನೋಟಿಫೈಡ್ ಟ್ರೈಬ್ ಏನಿದ್ದೇವಲ್ಲ, ಅದಕ್ಕಿಂತಲೂ ಕೆಳಗಿನ ಹಂತದಲ್ಲಿ ಬಂದ್ಬಿಟ್ಟಿದ್ದೀವಿ ಈಗ. ಅದಕ್ಕೋಸ್ಕರ ಸರ್ಕಾರಕ್ಕೆ ನಾವು ಒಂದು ಎಚ್ಚರಿಕೆಯ ಗಂಟೆಯನ್ನು ಹೊಡಿಬೇಕಾಗಿದೆ. ಸರ್ಕಾರ ನಮ್ಮ ಕೂಗನ್ನ ಅವರು ಕೇಳಿಸ್ಕೊಂಡು ನಮಗೆ ನ್ಯಾಯ ಆ, ಬದ್ಧವಾಗ ಏನು ನಾವು ಏನ್ ಕೇಳ್ತಾ ಇದೀವೋ, ನಮ್ಮ ನ್ಯಾಯಬದ್ಧವಾಗಿ ಏನ್ ಕೇಳ್ತಾ ಇದೆಯೋ, ಈ ಸಮಾಜಕ್ಕೆ ಮೀಸಲಾತಿ ಸರಿಯಾದ ಜನಗಣತಿ ಮಾಡಿ ಮೀಸಲಾತಿ ಮಾಡಿಕೊಡ್ಬೇಕು. ನಮ್ಮ ತಾಂಡಗಳಲ್ಲಿ ವಿಶೇಷವಾಗಿ ಕರ್ನಾಟಕ ತಾಂಡ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ ಕರ್ನಾಟಕ ಸರ್ಕಾರದಲ್ಲಿ ಒಂದಿದೆ. ಆದ್ರೆ ಆ ಕರ್ನಾಟಕ ಬರೀ ಹೇಳ್ಕೊಳ್ಳಿಕ್ ಮಾತ್ರ ಸರ್ಕಾರದ ಕಚೇರಿ ಅದು. ಸದ್ಯ ಅದಕ್ಕೆ ಆ ಯಾವುದೇ ಫಂಡ್ಸ್ ಇಲ್ಲ, ಏನೂ ಇಲ್ಲ. ಹೀಗಾಗಿ ದ- ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ, ಐದ್ನೂರು ಕೋಟಿ ಆ ಫಂಡ್ಸ್ ಅನ್ನ ತಾಂಡಾ ನಿಗಮಕ್ಕೆ ಕೊಡಬೇಕು. ಬಂಜಾರ ಭಾಷಾ ಮತ್ತು ಸಂಸ್ಕೃತಿ ಅಕಾಡೆಮಿ ಏನಿದೆಯೋ ಆ ಅಕಾಡೆಮಿಗೆ ಒಂದು ನೂರು ಕೋಟಿ ರೂಪಾಯಿಯನ್ನ ಸರ್ಕಾರ ಬಿಡುಗಡೆ ಮಾಡಬೇಕಾಗಿದೆ. ಬಂಜಾರ ಭಾಷೆ ಏನ್ ಏನಿದೆಯಲ್ಲ ಅದು ಎಂಟನೇ ಶೆಡ್ಯೂಲ್ ನಲ್ಲಿ ಬರಬೇಕಾಗಿದೆ. ಹೀಗಾಗಿ ನಾವು ಇರೋದು ನಾವು ವಾಸಿಸುವಂತ ತಾಂಡೆಗಳು ಏನಿರುತ್ತಲ್ಲ, ಅದಕ್ಕೆ ಸರಿಯಾದ ರಸ್ತೆಗಳಿಲ್ಲ, ಅಲ್ಲಿ ವಿದ್ಯುತ್ ಸಂಪರ್ಕ ಇಲ್ಲ. ಹೀಗಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸವು ಕೂಡ ಕುಂಠಿತವಾಗಿದೆ. ನಾವು ಏನೇ ಕಾರ್ಯಕ್ರಮ ಮಾಡಿದ್ರು ನಮ್ಮ ಕಾರ್ಯಕ್ರಮಗಳು ಟಿವಿನಲ್ಲಿ, ರೇಡಿಯೋನಲ್ಲಿ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಅಂತಂದ್ರೆ ಆ ಊರಿನಿಂದ ಹೊರಗಡೆ ಇದೀವಿ ನಾವು. ಹೀಗಾಗಿ ನಮ್ಮ ನಮ್ಮ ಜನನೂ ಕೂಡ ಸಮಾಜಕ್ಕೆ ಬೇರೆ ಸಮಾಜದ ಗಳ ಜೊತೆಗೆ ನಾವು ಕೂಡ ಪೈಪೋಟಿ ಮಾಡಬೇಕಂತಂದ್ರೆ ನಮಗೆ ನ್ಯಾಯಯುತವಾದ ಹಕ್ಕನ್ನು ಬರಬೇಕಾಗಿದೆ ಅಂತಂದ್ರೆ ಆ ನಾವು ಏನ್ ಮಾಡಬೇಕು ಅಂತಂದ್ರೆ ನಮಗೆ ಜನಗಣತಿ ಮತ್ತೆ ಆಗ್ಬೇಕು. ಮತ್ತೆ ಜನಗಣತಿ ಆಗಿ ಜನಗಣತಿಗೆ ಅನುಗುಣವಾಗಿ ಒಳ ಮೀಸಲಾತಿ ಮಾಡಿದ್ರೆ ಸರಿ ಇದೆ. ಅದರ್ವೈಸ್ ಯಾವುದೋ ಮಾಡಿದ್ದನ್ನ, ಯಾರೋ ಹೇಳಿದ್ದನ್ನ ಆ ಅದೇ ನಿಮ್ ಸಂಖ್ಯೆ ಸರಿ ಅಂತ ಏನ್ ಸರ್ಕಾರ ಇವತ್ತು ಘೋಷಣೆ ಮಾಡ್ತಾ ಇದೆಯಲ್ಲ, ಅದು ನಮಗೆ ತುಂಬಾ ಮಲತಾಯಿ ಧೋರಣೆ ಆಗ್ತಾ ಇದೆ. ಹೀಗಾಗಿ ನಾವು ಸರ್ಕಾರಕ್ಕೆ ಈ ಮೂಲಕ ವಿನಂತಿಸ್ತಾ ಇದ್ದೀವಿ, ನಮಗೆ ಜನಗಣತಿ ಆಗ್ಬೇಕು. ಜನಗಣತಿಯ ಮುಖೇನವಾಗಿ ನಮ್ಮ ಏನು ಹಕ್ಕಿದೆಯೋ ಅಷ್ಟನ್ನೇ ನಮಗೆ ಕೊಡಿ, ನಾವು ಜಾಸ್ತಿ ಕೇಳ್ತಾ ಇಲ್ಲ. ನ್ಯಾಯ ಬದ್ಧವಾಗಿ ನಮಗೇನು ಬರಬೇಕಾಗಿದೆಯೋ ಅದನ್ನು ಕೊಡಿ ಅಂತ ನಾವು ಸರ್ಕಾರ ಹತ್ರ ವಿನಂತಿಸ್ಕೋತಾ ಇದ್ದೀವಿ. ಅದೇ ನಮ್ಮ ಸಂಘಟನೆಯ ಉದ್ದೇಶವಿದೆ. ಈ ಸಂಘಟನೆಯ ಉದ್ದೇಶ ನಾವು ಯಾರನ್ನೋ ದ್ವೇಷಿಸಬಾರದು, ಯಾರನ್ನೋ ಹಿಂಸಿಸಬಾರದು. ನಮ್ಮ ಸಂಘಟನೆ ಏನಿದೆಯಲ್ಲ ಸಮಾಜಕ್ಕೆ ಒಳ್ಳೆಯ ಮಾಡುವುದರ ಜೊತೆಗೆ ಇನ್ನಿತರ ಸಮಾಜಗಳ ಜೊತೆಗೂ ಕೂಡ ಹೊಂದಾಣಿಕೆ ಮಾಡಿ ಹೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ ಮೇಡಮ್. ಜಾನಪದ ಕಲಾವಿದರು ಇದ್ದಾರೆ, ಮಹಿಳೆಯರು ಇದ್ದಾರೆ, ಬೇರೆ ಸಮುದಾಯದಲ್ಲಿ ರಾಜಕೀಯನವರು ಇದ್ದಾರೆ, ಸರ್ಕಾರಿ ನೌಕರರು, ಅರೆ ಸರ್ಕಾರಿ ನೌಕರರು ಎಲ್ಲರೂ ಇದ್ದಾರೆ. ಇವತ್ತು ನಾವು ಸಾಂಕೇತಿಕವಾಗಿ ಒಂದು ಐದಾರು ಜನಕ್ಕೆ ಮಾತ್ರ ಒಂದು ಕಮಿಟಿ ಮಾಡಿದೀವಿ. ಇಲ್ಲಿಯ ಗಣ್ಯರು ಏನಿದಾರಲ್ಲ, ಅದಕ್ಕೆ ನಮ್ಮ ವಕೀಲರು ಸಾಹೇಬರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿದೀವಿ. ಈ ಸಮಿತಿ ಮುಖೇನವಾಗಿ ಪೂರ್ತಿ ಎಲ್ಲಾ ಆ, ನಮ್ಮ ಎಲ್ಲಾ ವರ್ಗದ ಜನಕ್ಕೆ ಅವಕಾಶ ಸಿಗ್ಬೇಕು. ಅದು ಅದಕ್ಕೋಸ್ಕರನೇ ಗೋಪಾಲ್ ಸಿಂಗ್ ಅವರು ಮತ್ತು ವಕೀಲರು ಮತ್ತೆ ನಮ್ಮ ಉತ್ತರ ಕರ್ನಾಟಕದ ಪ್ರತಿನಿಧಿಯಾಗಿ ಸುಭಾಷ್ ರಾಠೋಡ್ ಅವರು ಮತ್ತೆ ತುಳಜಾರಾಮ್ ವಕೀಲರು, ಇವರೆಲ್ಲರೂ ಸೇರಿ ಒಂದು ವಿದ್ಯಾವಂತರು ಮತ್ತೆ ಬುದ್ಧಿವಂತರು, ತಿಳುವಳಿಕೆ ಇದ್ದವ್ರನ್ನ ಸೇರಿಸಿ, ಮತ್ತೆ ಹಾಲಿ ನಾವೇನು ಐದಾರು ಜನಕ್ಕೆ ನಾಮಿನೇಷನ್ ಮಾಡಿದೀವಲ್ಲ, ಆ ಆ ಜನ ಸೇರಿ ಒಂದು ಕಮಿಟಿ ಮಾಡಿ ಅವ್ರು ಏನು ಫೈನಲ್ ಮಾಡಿ ಕೊಡ್ತಾರೋ ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ಅದು ಅದರಿಂದ ಸಮಾಜನ ಸಂಘಟನೆ ಮಾಡಬೇಕಾಗಿದೆ. ಇದರಲ್ಲಿ ಯಾರನ್ನು ನೆಗ್ಲೆಕ್ಟ್ ಮಾಡುವುದಾಗ್ಲಿ, ಯಾರನ್ನು ಯಾವುದೇ ಗ್ರೂಪ್ ಅನ್ನು ಬಿಡುವುದಾಗ್ಲಿ ನಾವು ಮಾಡ್ತಾ ಇಲ್ಲ. ಎಲ್ಲ ಕಲಾವಿದರು ಬರಬೇಕು, ಮಹಿಳೆಯರು ಬರಬೇಕು, ಮತ್ತೆ ಆ ರಾಜ್ಯ ಸರ್ಕಾರಿ, ಅರೆ ಸರ್ಕಾರಿ ನೌಕರರು ಇರಬೇಕು, ರಾಜಕಾರಣಿಗಳು ಇರಬೇಕು.